ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನನ್ನ ಮಗನಿಗೆ ಹೇರ್ಸ್ಗೋಸ್ಕರ ಅಥವಾ ಮತ್ತು ಬಾಡಿ ಮಸಾಜ್ಗೋಸ್ಕರ ಆಯಿಲ್ನ ಯಾವುದನ್ನ ಯೂಸ್ ಮಾಡ್ತೀನಿ ಅಂತ ನಿಮಗೆಲ್ಲ ಗೊತ್ತಾಗಬೇಕಾ? ಸೊ ಹಾಗಾದರೆ ನಾವು ಯಾವ ಆಯಿಲ್ನ ಯೂಸ್ ಮಾಡ್ತೀನಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಅದನ್ನು ಹೇಗೆ ಮಸಾಜ್ ಮಾಡ್ತೀನಿ ಮತ್ತು ರೊಟೀನಲ್ಲಿ ಅದನ್ನ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ ನೋಡಿ, ಬನ್ನಿ.
रहेंगे तो सोच समझ के।
ನೋಡಿದ್ರಲ್ವ, ಕೊಕೊನಟ್ ಆಯಿಲ್ನ ನಾನು ರೆಡಿ ಮಾಡ್ಕೊಂಬಿಟ್ಟು ಬಂದೆ ಇವಾಗ. ಸೊ ಅದು ಜಸ್ಟ್ ಕೊಕೊನಟ್ ಆಯಿಲ್ನ ಬಂದ್ಬಿಟ್ಟು ನಾನು ಬಿಸಿ ಮಾಡ್ಕೊಂಬಂದಿದ್ದೀನಿ ಇವಾಗ. ಸೊ ಬಿಸಿಯಾಗಿರೋ ಕೊಕೊನಟ್ ಆಯಿಲ್ನ ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಬೆಚ್ಚ ಬೆಚ್ಚಗಿರೋ ಆಯಿಲ್ನ ಹೆಡ್ ಮಸಾಜ್ ಮಾಡಬೇಕು, ಹಾಗೆ ಬಾಡಿ ಮಸಾಜ್ ಕೂಡ ಮಾಡಬೇಕು. ಆ ಥರ ಮಾಡೋದ್ರಿಂದ ತುಂಬ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ಕೊಕೊನಟ್ ಆಯಿಲಲ್ಲಿ ಮಕ್ಕಳಿಗೆ ಯಾವುದೇ ಥರದ ಇನ್ಫೆಕ್ಷನ್ ಆಗಲ್ಲ. ಜಾಸ್ತಿ ಅಕಸ್ಮಾತ್ ಕೆಲವೊಂದು ಮಕ್ಕಳಿಗೆ ತುರಿಕೆ ಎಲ್ಲ ಆ ಥರದ್ದೆಲ್ಲ ಇರುತ್ತೆ. ಆ ಥರ ಇರೋ ಮಕ್ಕಳಿಗೆ ಏನಪ್ಪ ಅಂತಂದರೆ ಸ್ವಲ್ಪ ಕರ್ಪೂರನ ಜಜ್ಜಿಬಿಟ್ಟು ಅದ್ರಲ್ಲಿ ಹಾಕ್ಬಿಟ್ಟು ಮಸಾಜ್ ಮಾಡೋದ್ರಿಂದ ತುರಿಕೆ ಏನಾದರೂ ಇದ್ದರೆ ತುಂಬ ಈಸಿಯಾಗಿ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಈ ಕೊಕೊನಟ್ ಆಯಿಲ್ನ ಹಚ್ಚಿ ಮಕ್ಳಿಗೆ ಮಸಾಜ್ ಮಾಡೋದ್ರಿಂದ, ಹೆಡ್ ಮಸಾಜ್ ಮಾಡೋದ್ರಿಂದ ಅವ್ರಿಗೂ ರಿಲೀಫ್ ಅಂತ ಅನಿಸುತ್ತೆ. ಹಾಗೆ ಏನಪ್ಪ ಅಂತಂದರೆ ಕೆಳಗಡೆ ನಿಂತ್ಕೊಂಬ. ಹಾಗೆ ಏನಪ್ಪ ಅಂತಂದರೆ ಈ ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ಮಕ್ಕಳಿಗೆ ಹೇರ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಜಾಸ್ತಿ ಆಯಿಲ್ನೆಸ್ ಇರಲ್ಲ, ಮತ್ತು ಸಾಫ್ಟ್ ಆಗುತ್ತೆ ಸ್ಕಿನ್. ಎಷ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಂದರೆ ಈ ಥರ ಆಯಿಲ್ ಹಚ್ಚಿ 1 ಅವರ್ ಬಿಟ್ಬಿಟ್ಟು ಬಾತ್ ಮಾಡಿಸೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ ಸ್ಕಿನ್ನು. ನಾನು ನನ್ನ ಮಗನಿಗೆ ಈ ಆಯಿಲ್ನ ರೆಗ್ಯುಲರಾಗಿ ಸ್ನಾನ ಮಾಡಬೇಕಾದ್ರೆ ಕೊಕೊನಟ್ ಆಯಿಲ್ ಅಪ್ಲೈ ಮಾಡದೆ ನಾನು ಯಾವುದೇ ಕಾರಣಕ್ಕೂ ಸ್ನಾನ ಮಾಡಿಸಲ್ಲ. ಸೊ ಅಷ್ಟು ಅಷ್ಟು ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಅವನ ಮಗು ಇದ್ದಾಗಿಂದ ನಾವು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾ ಇರೋದು, ಬೇರೆ ಯಾವ ಆಯಿಲ್ನ ಯೂಸ್ ಮಾಡ್ತಾಯಿಲ್ಲ. ಕೆಲವೊಂದು ಸ್ವಲ್ಪ ಹರ್ಬ್ಸ್ನ ಯೂಸ್ ಮಾಡಿರುವಂಥ ಆಯಿಲ್ನ ನಾವು ಅಪ್ಲೈ ಮಾಡೋದನ್ನೇ ಅವ್ನಿಗೆ ಅಪ್ಲೈ ಮಾಡ್ತೀವಿ. ಯಾಕೆಂದರೆ ನಾವು ಮನೆಯಲ್ಲಿ ರೆಡಿ ಮಾಡ್ಕೊಂಡ್ರೆ ಆಯಿಲ್ ಅಲ್ವಾ, ಸೊ ಹಾಗಾಗಿ ನಾವು ಆಯಿಲ್ನ ಯೂಸ್ ಮಾಡ್ತೀನಿ. ಸೊ ಇದರಿಂದ ಏನೇನು ಬೆನಿಫಿಟ್ಸ್ ಅಂತಂದರೆ ಮಕ್ಕಳು ನಿಜವಾಗ್ಲೂ ತುಂಬ ಆರೋಗ್ಯವಾಗಿರ್ತವೆ, ಹಾಗೆ ಯಾವುದೇ ತರಹ ಇನ್ಫೆಕ್ಷನ್ಗಳಾಗಲ್ಲ. ಮತ್ತು ಏನಾದರೂ ವೂಂಡಿದ್ರೂ ಕೂಡ ಕಟ್ಟು ಉಣ್ಸಿರ್ತವೆ, ಅಂದರೆ ಮಕ್ಕಳು ಬಿದ್ದಿರ್ತವೆ, ಎದ್ದಿರ್ತವೆ, ಎಲ್ಲರೂ ತರ್ಚ್ಕೊಂಡಿರ್ತಾರೆ. ಸೊ ಆ ಥರದ್ದು ಕೂಡ ಈ ಆಯಿಲ್ ಮಸಾಜಿಂದ ಮಕ್ಕಳಿಗೆ ತುಂಬ ಬೇಗ ಕಮ್ಮಿ ಆಗುತ್ತೆ. ಹಾಗೆ ಸ್ವಲ್ಪ ನೆತ್ತಿಗೆ ಹಾಕಬೇಕು. ಕೂತ್ಕೊಂಬ. ಹ್ಯಾಪಿ?
ಅಲ್ಲಿ ಇವ್ರಿಗೆ ಎಷ್ಟು ಅನ್ಕಂತಾನೆ
ಹ್ಞೂ. ಎಷ್ಟು ಚೆನ್ನಾಗಿ ಕಾಣ್ತಿದೆಯಾ ಅಂದರೆ ನೀನು ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣ್ತೀಯಾ.
ಪಾಪ.
ಪಾಪನೂ ತುಂಬ ಕ್ಯೂಟಾಗಿ ಕಾಣುತ್ತೆ.
ಈ ಥರ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ನನ್ನ ಮಗನಿಗೆ ಮಸಾಜ್ ಮಾಡಿಸ್ಕೊಳ್ಳೋದಂದರೆ ತುಂಬ ಇಷ್ಟ. ಇಷ್ಟು ನೀಟಾಗಿ ಕುತ್ಕೊಂಡು ಮಸಾಜ್ ಮಾಡಿಸ್ಕೊತಾನೆ, ತುಂಬ ಖುಷಿ ಆಗುತ್ತೆ. ನನಗಿಂತ ಅವ್ರ ಪಪ್ಪ ಮಸಾಜ್ ಮಾಡುತ್ತೆ ಅವನಿಗೆ ಅದೇ ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ಅವ್ರ ಪಪ್ಪನ ಜೊತೆ ಮಸಾಜ್ ಮಾಡಿಸ್ಕೊತಿರ್ತಾನೆ. ನೋಡಿ, ಈ ಥರ ನೀಟಾಗಿ ಮಸಾಜ್ ಮಾಡಬೇಕು. ಲಾಸ್ಟ್ ಇವಾಗ ನಾನು ತಮ್ಮನೆಲ್ಲ ಹಾಕಿದ್ದೀನಿ ನೋಡಿ, ಅವ್ನಿಗೆ ಎಷ್ಟು ಉದ್ದ ಆಗಿತ್ತು ಅಂದರೆ ಬರೀ 1 ಮಂತ್ಗೆ ಅಷ್ಟು ಉದ್ದ ಚೆನ್ನಾಗಿ ಬರುತ್ತೆ ಅವ್ನಿಗೆ ಹೇರ್ಸು. ನಾನು ಕಟ್ ಮಾಡಿದ್ದೀನಿ. ಆ ಕಟ್ ಮಾಡೋಕ್ಕಿಂತ ಬಿಫೋರು ನನಗೆ ಹೇರ್ಸ್ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಆ ಹೇರ್ದು ಒಂದು ಫೋಟೋ ತೊಗೊಂಡಿದ್ದೆ. ಸೊ ಅದನ್ನು ತಮ್ಮನೇಲಲ್ಲಿ ಹಾಕಿದ್ದೀನಿ ಅಲ್ವಾ. ಸೊ ಅಷ್ಟು ಉದ್ದ ಆಗಿತ್ತು ಅವನಿಗೆ 1 ಮಂತ್ ಜಸ್ಟ್. ನಾನು ಅಮ್ಮನ ಮನೆಗೆ ಹೋಗಿದ್ದೆ, ಬರೋ ಅಷ್ಟರೊಳಗೆ ಅಷ್ಟೊಂದು ಉದ್ದ ಆಗಿದೆ. ಸೊ ಹಾಗಾಗಿ ನಾನು ಇವಾಗ ಸೆಕೆ ಅಲ್ವಾ, ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಿನ್ನೆ ತಾನೇ ಅವನಿಗೆ ಹೇರ್ ಕಟ್ ಮಾಡಿಸಿದ್ದೀನಿ. ಇವಾಗ ನಿನ್ನೆ ಹೆಡ್ ಬಾತ್ ಆಯಿತು, ಇವತ್ತು ಎಣ್ಣೆ ಮಸಾಜ್ ಮಾಡಿಬಿಟ್ಟು ತಲೆಗೆ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಮಸಾಜ್ ಮಾಡಿದ್ದೀನಿ. ನೋಡಿ, ಈ ಥರ ಮಸಾಜ್ ಮಾಡೋದ್ರಿಂದ ಮಕ್ಕಳು ತುಂಬ ಆರೋಗ್ಯವಾಗಿರ್ತವೆ, ಹಾಗೆ ತುಂಬ ಹೆಲ್ದಿ ಹೇರ್ಸು ಮತ್ತು ಹೆಲ್ದಿ ಸ್ಕಿನ್ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you, bye bye.